ನಮಸ್ಕಾರ ಎಲ್ರಿಗೂ. ಇದು ಗುರುವಾರದ ಬೆಳಗಿಂದು vlog. ಎದ್ದ ತಕ್ಷಣನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಖುಷಿಯಾದ ವಿಷಯ ನಿಮ್ಮ ಮುಂದೆ ಹಂಚ್ಕೋಬೇಕಂತ. ಒಂದು ಲೆಕ್ಕಕ್ಕೆ ಇವಾಗ ಯೂಟ್ಯೂಬ್ ಒಳಗೆ ಒಂದು ಜರ್ನಿ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಅದೊಂದು ಖುಷಿಯಾದ ವಿಷಯ. ಲೇಟ್ ಆದರೂ ಪರವಾಗಿಲ್ಲ, ಹತ್ತತ್ರ ಯೂಟ್ಯೂಬರ್ ಆಸೆ ಏನಿರುತ್ತೆ ಅದಕ್ಕೆ ಹತ್ತತ್ರ ನಾವು ಬಂದ್ವಿ ಅನ್ನೋದು ಒಂದು ಖುಷಿ ಆಯಿತು. ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಅದು ಗುರುವಾರ ದಿನವೇ ಒಂದು ಸಬ್ಸ್ಕ್ರೈಬರ್ ಒಂದು ಮಟ್ಟಿಗೆ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಆ ಖುಷಿಯಾದ ವಿಷಯನ ನಿಮ್ಮ ಮುಂದೆ ಹಂಚ್ಕೋಬೇಕನ್ನಿಸ್ತು. ಅದು ನೋಡ್ರಿ, ನಾನು ರಾಯರ ಭಕ್ತಿ ಆಗಿರೋದ್ರಿಂದ ಗುರುವಾರಕ್ಕೆ 500 ಸಬ್ಸ್ಕ್ರೈಬ್ರು ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಅದಕ್ಕದು ಖುಷಿಯಾದ ವಿಷಯ ಅದು. ಇದೇ ರೀತಿ ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾವ ರೀತಿ ವಿಡಿಯೋ ಮಾಡ್ಬೇಕಂತನೂ ಕಮೆಂಟ್ ಹಾಕ್ರಿ, ಅದ್ರಾಗ ಏನು ತಪ್ಪಿಲ್ಲ. ಯಾಕಂದ್ರೆ ಒಂದಿಷ್ಟು ಜನ ಎಜುಕೇಷನ್ ವಿಡಿಯೋಗಳನ್ನೇ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ, ಒಂದಿಷ್ಟು ಜನ ಡೈಲಿ ಲಾಗ್ ಹಾಕ್ರಿ ಅಂತ ಹೇಳ್ತಿದ್ದೀರಿ. ಹಾಗಾಗಿ ನನಗೆ ಯಾವ ಯಾವ ಟೈಮು ಎಷ್ಟು ಸಿಗುತ್ತೋ ಅಷ್ಟು ನಾನು ಟ್ರೈ ಮಾಡತ್ತೀನಿ ಹಾಕಕ್ಕಂತೇಳಿ. ನಿಮಗೂ ಯಾವ ರೀತಿ ವಿಡಿಯೋಗಳು ಬೇಕು ಆ ರೀತಿ ಅಂತ ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೂ ಮಾಡೋಕ್ಕೂ ಈಸಿ ಅನ್ನಂಗೆ ಅನಿಸುತ್ತೆ. ಏನು ಇನ್ನು ರಜೆ ಬಂತು, ರಜದೊಳಗೆ ಯಾವ ರೀತಿ ಮಕ್ಕಳಿಗೆಲ್ಲ ಓದಿಸ್ಬೇಕು, ಆ ಓದಿಸೋ ಮೆಥಡ್ಡು, ಅದ್ರದ್ದು ಯಾವ ರೀತಿ ಈಸಿ ಪ್ಯಾಟ್ರನ್ನು ಈ ಥರ ಹೇಳ್ಕೊಡ್ರಿ ಅಂತ ಕಮೆಂಟ್ ಮಾಡಿರಿ. ಆ ಥರನೂ ನಾನು ನನ್ನ ಮಗನಿಗೆ ಇನ್ನೂ ರಜೆ ಇಲ್ಲ, ಹಾಗಾಗಿ ನಾನೇನು ರಜದ ಹೋಮ್ವರ್ಕು, ರಜದ ಪ್ರಾಕ್ಟೀಸು ಅಂತ ಏನೂ ಪ್ರಾಕ್ಟೀಸ್ ಮಾಡ್ಸಾತಿಲ್ಲ. 1ನೇ ತಾರೀಕಿಂದ ನನ್ನ ಮಗನಿಗೆ ರಜೆ ಇರುತ್ತೆ, ಆವಾಗ ಅವನಿಗೇನು ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ ಅದನ್ನೇ ನಿಮಗೂ ಶೇರ್ ಮಾಡ್ತೀನಿ ಅಂತ. ಅದೇ ಇದು ಇವತ್ತಿಂದು ಗುರುವಾರ ಲಾಗೊಳಗೆ ನನಗೆ ಭಾಳ ಖುಷಿ ಆಯ್ತು ಅಂತ ಹೇಳ್ಬೇಕು. ಅದರಿಂದ ನಿಮಗೂ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ಗುರುವಾರ ಕಂಪ್ಲೀಟ್ ಆಗಿದ್ದಕ್ಕೆ ಭಾಳ ಖುಷಿ ಇತ್ತು. ನಿನ್ನೆ ನನಗೆ ಒಂದು ರೇಂಜ್ ಅಂತ ಬಂತು, ನಾನೆಲ್ಲಿ ನಿನ್ನೆನೇ ಆಗುತ್ತೋ ಆಗುತ್ತೋ ಅಂದ್ಕೊಂಡೆ. ನಿನ್ನೆ ನನ್ನ ಕರೆ ಅಂದ್ರೆ ಮಧ್ಯಾಹ್ನ 12 ಗಂಟೆಗೆ 1-2 ಆದ್ರೆ ಕಂಪ್ಲೀಟ್ ಆಗ್ತಿತ್ತು. ನಾನು ಅವಾಗೇ ಆಗುತ್ತೇನೋ ಅಂದ್ಕೊಂಡೆ. ಅದು ನನಗೆ ರಾಯರ್ ಗಿಫ್ಟ್ ಕೊಡಬೇಕಾಗಿತ್ತು. ಹಾಗಾಗಿ ಗುರುವಾರ ಬೆಳಗಿನ ಜಾವ 6 ಗಂಟೆಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಅನ್ನಂಗೆ ಅನ್ನಿಸ್ತು. ಅದಕ್ಕೆ ಭಾಳ ಖುಷಿ ಆಯಿತು. ಗುರುವಾರ ಆಗಿರೋದ್ರಿಂದ ಇವತ್ತು ನನಗೆ ರಾಯರ ಮಠಕ್ಕೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಟ್ಯೂಷನ್ ಮಾಡಿದೆ ನಾನು. ಇವತ್ತು ನನ್ನ ಮಗನ ಸ್ಕೂಲಿಗೆ ಒಂದು ಫಂಕ್ಷನ್ ಐತಿ, ಫಂಕ್ಷನ್ಗೋಸ್ಕರ ಹೋಗ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ಟ್ಯೂಷನ್ ಹಾಕ್ಕೊಂಡಿದ್ದೆ. ಬೆಳಗ್ಗೆ ಟ್ಯೂಷನ್ ಮುಗಿಸಿ ಎಲ್ಲ ಬಟ್ಟೆ ತೊಳೆದು ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಅಡುಗೆ ಮಾಡಿಕೊಂಡು ತಿನ್ನೋ ತನಕ ಒಂದು ಕೆಲಸ ಅನ್ನಂಗೆ ಅನ್ನಿಸ್ತು. ಯಾಕಂದರೆ 3 ಅವರ್ ಕ್ಲಾಸೇ ತೊಗೋಬೇಕು, 10 ಗಂಟೆಯಿಂದ 1 ಗಂಟೆ. ಇನ್ನು ಚಂದುಗೂ ಇವತ್ತು 1:30ಗೆ ಬರೋದಿತ್ತು. ಯಾಕಂದ್ರೆ 5 ಗಂಟೆಗೆ ಅವ್ರ ಸ್ಕೂಲಲ್ಲಿ ಒಂದು ಫಂಕ್ಷನ್ ಐತೆ.
ಹಾಗಾಗಿ ಆ ಫಂಕ್ಷನ್ಗೆ ನಾವು ಹೋಗಬೇಕಿತ್ತು. ಅದಕ್ಕೆ ಮಧ್ಯಾಹ್ನ ಕಡೆಗೆ ಎಲ್ಲ ಕೆಲಸ ಮುಗ್ಸೋದ್ರಾಗ ಏನಾಯಿತು ಅಂದ್ರೆ ಟೈಮ್ ಆಯಿತು. ಹಾಗಾಗಿ ನಿಮಗೆ 5 ಗಂಟೆಯಿಂದ ವಿಡಿಯೋ ಬೇರೆ ಬರುತ್ತೆ. 5 ಗಂಟೆಯಿಂದ ನೋಡಿರಿ ಯಾವ ರೀತಿ ಅವ್ರ ಸ್ಕೂಲ ಫಂಕ್ಷನ್ ಇರ್ತೈತಿ, ನಾನು ಯಾವ ರೀತಿ ರೆಡಿಯಾಗಿರ್ತೀನಿ ಅಂತೇಳಿ. ಇದು ಬಂದು ಇವಾಗ 1 ಗಂಟೆ ಒಳಗಿನ ವ್ಲಾಗ್ ಅಂತ ಹೇಳ್ಬೋದು. ಆದ್ರೂ ನನ್ನ ಮಕ್ಕಳು, ಟ್ಯೂಷನ್ ಮಕ್ಕಳು ಭಾಳ ಖುಷಿಪಟ್ಟರು. ಯಾಕಂದ್ರೆ ಅವರು ಅವ್ರ ಮನೇಲಿರೋರ್ದು ಎಲ್ರದ್ದು ಫೋನ್ ತೊಗೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡ್ರು. ನನ್ನ ಮಕ್ಕಳು ಸಪೋರ್ಟೇ ಜಾಸ್ತಿ ಐತಿ ಅಂತ ಹೇಳ್ಬೋದು. ನಾನು ಹಾಕಿರೋದು ಡೈಲಿ ವಿಡಿಯೋನೆಲ್ಲಾನು ಅವರು ತಪ್ಪದೇ ನೋಡ್ತಾರೆ. ಎಜುಕೇಷನ್ ವಿಡಿಯೋ ಅವ್ರ ಪೇರೆಂಟ್ಸ್ ಕೂತ್ಕೊಂಡು ನೋಡ್ತಾರೆ. ಅದಕ್ಕೆ ಎಲ್ರಿಗೂ ಇಷ್ಟ ಆಯಿತು. ಇದೇ ರೀತಿ ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿ ಕಮೆಂಟ್ ಮಾಡಿರಿ. ಯಾರು ಗೊತ್ತಿಲ್ಲ ಅವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ ಪ್ಲೀಸ್. Thank you. ಇದು ಚಂದನ್ ಬೆಳಗ್ಗೆ ಸ್ಕೂಲಿಗೆ ರೆಡಿಯಾಗಿ ಕಳ್ಸಕ್ಕೆ ಹೋಗ್ತಾ ಇದ್ದಿದ್ದು.
ಕೇಳ್ಕೊಂಬ ಮ್ಯಾಮ್ಗೆ ಇವತ್ತು.
ಅವನ ಜೊತೆ ಅವನು ರೆಡಿಯಾಗಿದ್ದ.
ಮ್ಯಾಮ್ ಜೇನ್ಸ್ ಬರ್ಬೇಕಾ ಬರಬಾರ್ದಾ ಅಂತೇಳಿ.
ಅದು ವಿಡಿಯೋ. ಇನ್ನು ನನ್ನ ಟ್ಯೂಷನ್ ಮಕ್ಳು ಎಷ್ಟು ಖುಷಿ ಆಗ್ಯಾರ ನೋಡ್ರಿ.
क्या घटाना है जो ಆಂಟಿ, ಮಾರ್ಕೆಟ್ ಒಂದು ಪ್ಲೇಸ್.
ಹ್ಞೂ.
नोट्स में देख, नोट्स में पता, नोट्स में नहीं है, नोट्स में देखो।
ನನಗೇನು ಗೊತ್ತಿಲ್ಲ. ಚಂದಾಗ ಕುತ್ಕೊಂಡು ಮಹೇಂದ್ರ ಚಕಪಾಳೆ ಯಾಕೋ. ಚಿರಂತ್ ಅಷ್ಟ ನೀ ಸೌಕಾರ ಅಲ್ಲ, ಮತ್ತೆ ಯಾರು ನೀ? ಚಿರಂತ, ಚಿರಂತ್ ಕುಂಬಾರ್ ಹೇಳು. ಚಿರಂತ್ ಕುಂಬಾರ್. ಚಂದು ಕುಂಬಾರ್, ಚಿರಂತ್ ಕುಂಬಾರನು. ಹ್ಞೂ, ಪಪ್ಪ ಕುಂಬಾರ್. Subscribe 500. Way 500 complete. ಯಾವತ್ತಿವತ್ತು? ಗುರುವಾರ ಇಲ್ಲ, ಗುರುವಾರ ಅನ್ನೋದ್ರ 500 ಕಂಪ್ಲೀಟ್ ಆಯ್ತು.
ಆಂಟಿ, ಇದು ಕರೆಕ್ಟ್ ಐತೆ ಗುಣಾಕಾರ.
ರಾಂಗ್ ಐತಿ.
ಕರೆಕ್ಟ್ ಐತೆ ಆಂಟಿ.
ಆಪ ನವೆಂಬರ್ ಅನ್ನೋದಕ್ಕ ಕೇಳ್ಕೊಳ್ಳೋಣ.
ಅದೇ ಇವತ್ತು ರಾಯರ ಮಠಕ್ಕೆ ಹೋಗಿ ಕೇಳ್ಕೊಂಬರೋಣ. ರಾಯರೇ, ಹೆಂಗು ಇನ್ನು 2 ತಿಂಗಳಲ್ಲಿ ಇನ್ನು 500 ಸಬ್ಸ್ಕ್ರೈಬರ್ ಆಗಿಬಿಡ್ಲಿ ಅಂಥೇಳಿ. ಅವಾಗ 1000 ಆಗ್ಬಿಡುತ್ತೆ. 1000 ಆಯಿತು ಅಂದ್ರೆ ಚಿಲ್ಡ್ರನ್ಸ್ ಡೇಗೆ ಎಲ್ರಿಗೂ ಏನು ಒಂದು ಗಿಫ್ಟ್.
T shirt.
ಹಾಂ, T shirt gift.
T shirt ಬಿಟ್ಟು ಜಾಮೆಟ್ರಿ ಗಿಫ್ಟ್ ಕೊಡ್ರಿ ಆಂಟಿ.
ಜಾಮೆಟ್ರಿ ಯಾಕೆ?
ಹಿಂದ್ಗಡೆ "My life journey in Kannada log" ಅಂತ ಹಾಕ್ಸ್ಬಿಟ್ಟು ಜರ್ಸಿ ನಂಬರ್ ಹಾಕ್ಸ್ಬಿಡ.
ಹಾಂ.
18.
ಹ್ಞೂ, ಹಾಂ, ಹೇಳು.
ನೀನು ತಂಗಿ ತಂಗಿ
ಹಾಂ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮನ್ನು ಎಲ್ಲರೂ ನೋಡ್ರಿ ಅನ್ ಹೇಳು.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ.
ಎಲ್ಲರೂ ನಮ್ಮನ್ನು ನೋಡ್ರಿ.
ಎಲ್ಲರೂ ನಮಗ್ ನೋಡ್ರಿ.
ಹಾಂ.
ಅಷ್ಟೇ. ಪ್ಲೀಸ್ ನಮ್ಮ ಮ್ಯಾಮ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್.
मैम को सारे लोग लाइक एंड सब्सक्राइबर करो, शेयर वो सब करो।
ಹೇಳು.
Ma'am ma'am like, subscribe ಮತ್ತೆ ಶೇರ್ करो।
ಹಾಂ.
ಸಬ್ಸ್ಕ್ರೈಬ್, ಶೇರ್ ಮಾಡಿ.
ಚಂದನ್ ಸ್ಕೂಲಿಗೆ ಹೋಗೋಸ್ಕೋಸ್ಕರ ನಾನು ರೆಡಿ ಆಗ್ತಾ ಇರೋದು. ಟ್ಯೂಷನ್ ಮುಗಿಸಿದ ಮೇಲೆ ಸ್ವಲ್ಪ ತಲೆಗೆ ಮೆಹಂದಿ ಹಾಕೋಬೇಕಿತ್ತು, ಅದನ್ನು ಹಾಕೊಳ್ತಾ ಇದ್ದೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.